ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Tumakuru ನಗರದ ಟೌನ್ ಹಾಲ್ BGS ವೃತ್ತದ ಬಳಿ ಇರುವ ಮಹಾನಗರ ಪಾಲಿಕೆಯ ಆವರಣದಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಪುಣ್ಯಸ್ಮರಣೆಯ 68ನೇ ಮಹಾಪರಿನಿಬ್ಬಾಣ ಭೀಮ ಸಂಕಲ್ಪ ದಿವಸ್ ಆಚರಣೆಯನ್ನು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ವತಿಯಿಂದ ಆಚರಿಸಲಾಯಿತು. ವರದಿ ಉದಯಕುಮಾರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಪರಿನಿಬ್ಬಾಣ ದಿನಾಚರಣೆ ಇವತ್ತು. ಕೇವಲ ಅಂಬೇಡ್ಕರ್ ಅಂದ್ರೆ ನಾವು SC STಗೆ ಅಂತ ಮಾತ್ರ ಮೀಸಲ್ಪಡಿಸಲಾಗ್ತಾ ಇದೆ ಹಲವಾರು ಕಡೆ. ಬಟ್ ಇವತ್ತು ನಾವು ಉಸಿರಾಡ್ತಿದೀವಿ, ಒಂದು ನಾವು ನಮ್ಗೆ ಹೇಗೆ ಇಷ್ಟ ಆಗುತ್ತೋ ಆ ರೀತಿಯಾಗಿ ಬದುಕ್ತಾ ಇದೀವಿ ಅನ್ನೋದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಮನೆಯಿಂದ ಹೊರಗಡೆ ಬಂದು ಮಹಿಳೆ ಆಗಿರಿ, ಮಕ್ಳಾಗಿರಿ, ಹೊರಗಡೆ ಬಂದು ಏನು ಎಲ್ಲ ಮಕ್ಕಳು ಶಾಲೆಯಲ್ಲಿ ಎಸ್ಪೆಷಲಿ ಇವಾಗ ಬಡ ಮಕ್ಕಳಿಗೆ RTE ಮುಖಾಂತರ ವಿವಿಧ ಪ್ರೈವೇಟ್ ಶಾಲೆಗಳಲ್ಲಿ ರಿಸರ್ವೇಶನ್ ಬರ್ತಾ ಇದೆ. ಅಂಡ್ ಇವಾಗ ನಾವು ಬೇರೆ ದೇಶಗಳು ನೋಡ್ತಾ ಇರ್ಬೋದು, ಬೇರೆ ಅರಬ್ ದೇಶಗಳಲ್ಲಿ ಮತ್ತೆ ಸೌತ್ ಆಫ್ರಿಕಾ ದೇಶಗಳಲ್ಲಿ ಯಾವ ರೀತಿಯಾಗಿ ಮೊನೋಕ್ರಸಿ ಅಂತಾರೆ, ಏನೋ ಈಗ ಏಕರಾಜ ಒಬ್ಬರೇ ಆಡಳಿತ ಮಾಡ್ತಾ ಇರೋದು, ಯಾವ ರೀತಿಯಾಗಿ ಮಿಲಿಟರಿ ಆಡಳಿತ ನಡೀತಾ ಇದೆ ಎಲ್ಲ ನೋಡಿದ್ರೆ ನಮ್ಮ ದೇಶ ಇನ್ನು ಪ್ರಜಾಪ್ರಭುತ್ವದಿಂದ ಇಷ್ಟು ವರ್ಷ ಬಂದಿದೆ. ಇದಕ್ಕೆ ಕಾರಣರಾದವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸುಮಾರು 2 ವರ್ಷ 2 ತಿಂಗಳು 21 ದಿನ ಕಾಲ ಎಲ್ಲ ವಿವಿಧ ದೇಶಗಳ ಕಾನ್ಸ್ಟಿಟ್ಯೂಷನ್ ಎಲ್ಲ ಓದ್ಬಿಟ್ಟು ನೋಡಿ ಯಾವ ರೀತಿಯಾಗಿ ನಮ್ಮ ಭಾರತಕ್ಕೆ ಸೂಕ್ತವಾಗಿರುತ್ತೆ ಸಂವಿಧಾನವನ್ನು ರಚಿಸಿ ಅತಿ ದೊಡ್ಡದಾದ ಸಂವಿಧಾನ ನಮ್ಮ ಭಾರತ ಸಂವಿಧಾನ. ಇವತ್ತು ನಾವು ಅವರೆಲ್ಲರನ್ನ ನೆನ್ಸ್ಕೊಳ್ಬೇಕಾದ ದಿನವೇ ಆಗುತ್ತದೆ. ಕೇವಲ ಇವತ್ತು ಒಂದೇ ಅಲ್ಲ, ಪ್ರತಿದಿನ ನಾವು ಅವ್ರನ್ನ ನೆನ್ಸ್ಕೋಬೇಕು. ಅವರು ನೀಡಿದ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡಿಬೇಕು. ನಮ್ಮ ಏನು ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ಇದೆ, ನಮ್ಮ ಕರ್ತವ್ಯಗಳೇನಿದೆ ಅದು ನಾವು ಮಾಡ್ಬೇಕು.
ಎಲ್ಲರಿಗೂ ಜೈ ಭೀಮ್. ಬಂಧುಗಳೇ, ಏನಿವತ್ತು ಬಾಬಾ ಸಾಹೇಬ್ ಡಾಕ್ಟರ್ BR Baba Saheb Ambedkar ಅವರ ಪರಿನಿಬ್ಬಾಣ ದಿನ, ಅಂದ್ರೆ ಇವತ್ತು ಅವರ ಸಂಕಲ್ಪ ದಿನ. ಇವತ್ತು ನಮ್ಮನ್ನ ಇಡೀ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ನಮ್ಮ ದೇಶದ ಇಡೀ ದೇಶನೇ ಇವತ್ತು ಅವ್ರನ್ನ ಶೋಕದ ದಿನ ರೀತಿ ಆಚರಣೆ ಮಾಡಿದ್ರಿಂದ ಇಡೀ ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪರಿನಿರ್ವಾಣ ದಿನ ಅಂತಂದ್ರೆ ಇವತ್ತು ಯಾರಿಗೂ ಈ ಮಾನವ ಕುಲಕ್ಕೆ ಯಾರಿಗೂ ಸೇರಿದಂತ ಜನ ಸೇರಿದಂತ ದಿನ ಇವತ್ತು ಅವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ನಮ್ಮನ್ನ ಬಿಟ್ಟು ಅಗಲಿದ ದಿನ. ಇಂಥ ಮಹಾನ್ ನಾಯಕನ ಇವತ್ತು ಏನ್ ಇಡೀ ಇಡೀ ದೇಶಾದ್ಯಂತ ಇವತ್ತು ಆ ನಾಯಕನ ಸ್ಮರಿಸಬೇಕಾಗುತ್ತೆ. ಏನ್ ಅವರ ತತ್ವ ಆದರ್ಶಗಳು, ಅವರು ಹಾಕಿಕೊಟ್ಟಂತ ಹಾದಿಗಳು ಪ್ರತಿಯೊಬ್ಬರು ಏನು ಯುವಕರಲ್ಲಿ ಮೂಡಿಸ್ಬೇಕು. ಅವರಲ್ಲಿ ಯುವಕರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆಗಳನ್ನ ಬಿತ್ತರಿಸುವುದರ ಮೂಲಕ, ಅವರ ಆಶಯಗಳನ್ನ ಪಾಲಿಸುವುದರ ಮೂಲಕ ನಾವೆಲ್ಲರೂ ಅವರ ಇವತ್ತು ಪರಿನಿರ್ವಾಣ ದಿನದಂದು ಅವರನ್ನು ಸ್ಮರಿಸಬೇಕಾಗುತ್ತೆ. ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಅವರದೇ ಆದಂತಹ ಕೊಡುಗೆ ಕೊಟ್ಟು ಹೋಗಿದ್ದಾರೆ. ಅಂಬೇಡ್ಕರ್ ಎಂದರೆ ಕೇವಲ ಒಂದು ಹೆಸರಲ್ಲ, ಅದೊಂದು ಅಗಾಧ ಶಕ್ತಿ. ದೀನ ದಲಿತ ಶೋಷಿತ ಬದುಕಿಗೆ ಧ್ವನಿಯಾಗಿ ಜನಿಸಿದ ಮನುಕುಲ ಮಹಾತ್ಮ. ಹುಟ್ಟುತ್ತಲೇ ಬಡತನ, ನೋವು, ಯಾತನೆ, ಅವಮಾನಗಳನ್ನು ಬೆಳೆದ ಬಂದ ಬಾಬಾ ಸಾಹೇಬರು ಸಮಾಜದಲ್ಲಿ ಬೇರು ಬಿಟ್ಟಿರುವ ಅಜ್ಞಾನ, ಅಂಧಕಾರ, ಅಸಮಾನತೆ, ತಾರತಮ್ಯ, ಜಾತಿ ವಿರುದ್ಧ ದನಿ ಎತ್ತಿ ಸಮಾನತೆ ಸಮಾಜ ನಿರ್ಮಾಪಕರು. ಉಚ್ಚ ಕುಲದ ಪುರೋಹಿತ ಬಾಹುಶಕ್ತಿಗಳ ನಡೆಯುತ್ತಿರುವ ಹಿಂಸೆ, ಶೋಷಣೆ, ದೌರ್ಜನ್ಯ, ಮೋಸ, ವಂಚನೆ, ಕ್ರೌರ್ಯ ಮೆರೆಯುವ ವ್ಯವಸ್ಥೆಯೊಳಗೆ ತಳವರ್ಗದ ಬದುಕಿಗೆ ಶೋಚನೀಯವಾಗಿತ್ತು. ಅಸಹಾಯಕರಾಗಿ ಬದುಕುತ್ತಿದ್ದ ನೊಂದವರ ಬಾಳಿಗೆ ಬೆಳಕಾಗಿ ಬಂದವರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂದು ಮತ್ತೆ ಮತ್ತೆ ನೆನೆಯಬೇಕಾಗುತ್ತೆ. ಸಮಾಜದಲ್ಲಿ ಜಿಡ್ಡುಗಟ್ಟಿದ್ದ ಮೌಢ್ಯ, ಅಂಧ ಅಜ್ಞಾನತೆ ಬಿಂಬಿಸುವ ಆಚರಣೆಗಳು ಅಳಿಸಿ ವೈಚಾರಿಕತೆ, ತಾತ್ವಿಕತೆ, ಸಮಾನತೆ ಪ್ರಜ್ಞೆ ಸಮಾಜ ಕಟ್ಟಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ಇಡೀ ಸಮಾಜವನ್ನ ಮನುಕುಲದ ಉದ್ಧಾರಕ್ಕಾಗಿ ಮಹಾತ್ಯಾಗಿಗಳಾಗಿ ಮಾಡಿ ಅಂಬೇಡ್ಕರ್ ಭಾರತ ರತ್ನ ಅಷ್ಟೇ ಅಲ್ಲದೆ ವಿಶ್ವರತ್ನ ಕೂಡ ಹೌದು. ಅಂತ ಸಾಮರ್ಥ್ಯ, ವಿದ್ವತ್ ಪಾಂಡಿತ್ಯ ಗಳಿಸಿದ ಮಹಾನ್ ಚೇತನ ಅವರು. ಏನ್ ಅಂಬೇಡ್ಕರ್ ಅವರು ಒಬ್ಬ ಭಾರತೀಯ ಮಹಾತ್ಮನಿಗೆ ಜಾಗತಿಕ ಮಟ್ಟದಲ್ಲಿ ಮನ್ನಣೆ ದೊರೆತು ಪ್ರತಿಯೊಬ್ಬರು ಭಾರತೀಯರು ಹೆಮ್ಮೆ ಪಡೆಯುವ ವಿಚಾರ ಇದು. ಏನು ಈ ನೆಲದ ಸೌಂದರ್ಯ, ಪ್ರೀತಿ, ಸಂಸ್ಕಾರ, ಸೌಭಾಗ್ಯ, ಬುದ್ಧ ಬಸವ ಆಶಯಗಳ ಮತ್ತೊಂದು ಆಶಯಗಳನ್ನು ಮತ್ತೊಮ್ಮೆ ಜಗತ್ತಿಗೆ ಪರಿಚಯಿಸಿ ವೈಚಾರಿಕ ಪ್ರಜ್ಞೆ, ಸಮಾನತೆ, ಸಮಾಜ ಅಡಿಪಾಯ ಹಾಕಿದ್ದರು. ಈ ದೇಶದ ಶ್ರೀಸಾಮಾನ್ಯರು, ತಳ ಸಮುದಾಯದ ಪ್ರತಿಯೊಬ್ಬ ಸಮಾಜದ ಮುಖ್ಯವಾಹಿನಿಗೆ ಕರೆತಂದು ಶೋಷಿತರ ಬಾಳಿಗೆ ಆಶಾಕಿರಣವಾಗಿ ನ್ಯಾಯ ಕಲ್ಪಿಸಿಕೊಟ್ಟ ಸಂವಿಧಾನ ಶಿಲ್ಪಿಗೆ ಇವತ್ತು ನಾವೆಲ್ಲ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸುವುದರ ಮೂಲಕ ಇವತ್ತೇನು ಅವರು ಸಂವಿಧಾನ ಬಾಬಾ ಸಾಹೇಬರು ಬರೆದು ನಮ್ಮ ಇಡೀ ಇಡೀ ದೇಶಕ್ಕೆ, ಇಡೀ ವರ್ಲ್ಡೇ ಇವತ್ತು ಅವ್ರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇವತ್ತು ನೆನ್ಸ್ಕೊಂತಾರೆ. ಅಂತ ದಿನ ಇವತ್ತು ನಾವು ಇವತ್ತು ಏನಾಗುತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಕಲ್ಪ ಮಾಡಿ ಇವತ್ತು ಅವ್ರನ್ನ ಎಲ್ಲ ಇಂದಿನ ಯುವ ಪೀಳಿಗೆಗಳಿಗೆ ಅವರ ವಿಚಾರಗಳನ್ನ ಬಿತ್ತರಿಸಬೇಕಾಗಿ ಅವರ ಚಿಂತನೆಗಳನ್ನ ಪ್ರತಿಯೊಬ್ಬರು ಅಳವಡಿಸ್ಕೊಳ್ಬೇಕಾಗತ್ತೆ. ಇವತ್ತೇನಾದ್ರೂ ಸಮಾಜದಲ್ಲಿ ಇವತ್ತು ಬೇರೆ ಬೇರೆ ವೈಚಾರಿಕತೆಗಳು ನಡೀತಾ ಇದ್ದಾವೆ. ಅಂತ ವಿಚಾರವಾಗಿ ಯುವಕರು ಒಳ್ಳೆ ಬಾಬಾ ಸಾಹೇಬ್ ಏನ್ ಕಾನೂನು ಬರ್ದಿರ್ತಕ್ಕಂಥ ಕಾನೂನುಗಳನ್ನ ತಿಳ್ಕೊಬೇಕಾಗುತ್ತೆ. ಇವತ್ತೇನು ದೇಶದಲ್ಲಿ ದೊಡ್ಡ ದೊಡ್ಡ ಕ್ರೌರ್ಯಗಳು ನಡೀತವೆ, ಅಂತವೆಲ್ಲ ಬಿಟ್ಟು ಒಳ್ಳೆ ಸಮಾಜ ಕಟ್ಟುವ ನಾಯಕರು ಯುವಕರಲ್ಲಿ ಬೆಳಬೇಕಂತ, ಬಾಬಾ ಸಾಹೇಬ್ ಚಿಂತನೆಗಳು ಬೆಳೆಸ್ಬೇಕಂತ ನಾನು ಈ ಮೂಲಕ ಒತ್ತಾಯಿಸುತ್ತಾ, ಏನು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಇವತ್ತು ನಾವು ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವಪೂರ್ವಕ ಭೀಮ ನಮನಗಳನ್ನು ಸಲ್ಲಿಸುವುದರ ಮೂಲಕ ನಾವೆಲ್ಲ ಏನು ದಲಿತ ಪರ ಸಂಘಟನೆಗಳು, ನಮ್ಮೆಲ್ಲ ಕಾರ್ಯಕರ್ತರು ಇವತ್ತು ಅವರಿಗೆ ಗೌರವಪೂರ್ವಕ ನಮನ ಸಲ್ಲಿಸ್ತಾ, ಇವತ್ತು ನಾವು ಬಾಬಾ ಸಾಹೇಬ್ರ ಆಶಯಗಳನ್ನ ಮುಂದಿನ ಯುವ ಪೀಳಿಗೆಗೆ ಬಿತ್ತರಿಸ್ತೇವೆ ಅಂತ ನಾವು ಆಶಯವನ್ನು ಒತ್ಕೊಂಡು ಇವತ್ತು ಅವರ ಆದರ್ಶಗಳನ್ನು ಮೈಗೂಡಿಸ್ಕೊಂಡಿದ್ದೀವಿ. ಎಲ್ಲರಿಗೂ ಜೈ ಭೀಮ್, ಜೈ ಬುದ್ಧಾಯ.